ಕಲಾವಿದರಿಗೆ ಸಿಗುವಂತ ಗೌರವ ಮತ್ತೆಲ್ಲಿ ಸಿಗಂಗಿಲ್ರಿ. ಅಷ್ಟು ಪ್ರೀತಿ ಗೌರವದಿಂದ ಕಾಣುವಂತವ್ರು ನಮ್ಮ ಭೀಮಾ ತೀರದ ಎಲ್ಲ ನನ್ನ ಹೃದಯವಂತರಿಗೆ ತುಂಬ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ ತಾಯಂದ್ರಿಗೋಸ್ಕರ ಈ ಒಂದು ಗೀತೆ ಹೇಳ್ತಾ, ತದನಂತರದಲ್ಲಿ ಕೊನೆಯ ಗೀತೆ ನಡುವೂರಾಗ. ಕಾರ್ಯಕ್ರಮ ಬಹಳ ಚಂದ ಮಾಡ್ರ, ಎಲ್ರಿಗೂ ಬಹಳ ಧನ್ಯವಾದಗಳನ್ನು ಹೇಳ್ತೀನಿ ಅಂತ ಹೇಳ್ತಾ, ಮುಗಿದ್ರನ ದೇವರಿಗೆ ಬೆಲೆ. ಏ ರಮೇಶನ ಕೇಳೋ ಇದನ್ನ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ. ಅದೇ ಬರಬ್ಬರಿ ಐತನ.
ಎಲ್ಲ ನಮ್ಮ ತಾಯಂದ್ರಿಗೋಸ್ಕರ ಒಂದು ಗೀತೆನ ತೆಗೆದುಕೊಂಡ್ ಬರ್ತಾ ಇದ್ದೀವಿ, ಕೇಳಿ ಎಂಜಾಯ್ ಮಾಡ್ರಿ ಅಂತ.
ಹನಿಗುಡಿ ಹಳ್ಳ ನಮ್ಮ ಪಲ್ಲು ಜ್ಯೋತಿಯಾರಪ್ಪ ಕಾಳನ್ನ ನನಗ ಬರ್ತಾನ.
ಮೈಲಾರಿ ಮೈಲಾರಿ ಅಪ್ಪ ಸುಳ್ಳ.
ಹನಿಗುಡಿ ಹಳ್ಳ ಹುಡುಗಿಯನ್ನು ಚುಡಾಯಿಸಿದವರಿಗೆ ರಾಷ್ಟ್ರ ರಾಷ್ಟ್ರಪತಿಯಿಂದ ಸನ್ಮಾನ ಅನ್ಬೇಕು ಅಂತೀರ.
ಎರಡು ವರ್ಷ ಜೈಲು ಶಿಕ್ಷೆ. ಏ
ಹುಡುಗಿಯನ್ನು ಚುಡಾಯಿಸಿದವರಿಗೆ ವಿಡಿಯೋ ಮಾಡ್ಕೊರಿ ಒಟ್ರು. Thank you
ಇವ ಚುಡುವಸ್ತಾನ ಮತ್ತೆ ಇವನಿಗ ಆಗ್ಬೇಕದಲ್ಲ.
ಅಪ್ಪಿ. ನಾ ಹೇಳಿದ್ದು ಹುಡುಗಿಯರಿಗೆ, ನಿನಗ ಆಂಟಿಯರಿಗೆಲ್ಲ.
ಏ ಅದೇ ರೀತಿ ನೀನೇನು ಅಂಕಲ್ ಆಗಿಲ್ಲ ಬಾಯ್ಲಿ.
ಏ ನಾವ್ ಏನಿದ್ರು ಹುಲಿ ಹುಲಿನ, ಅಂಕಲ್ ಆದ್ರೂ ಹುಲಿನ.
ಏ ಅಂಕಲ್ ಅದ ನೀವ, ನೀವು ಅನ್ಕೋಬಿಡ್ರ ಸುಲಭ. ಇನ್ನ ಎಷ್ಟೆಷ್ಟು ಮನೆಗೆ ಹೋಗಿ ಬಂದನ ಯಾರಿಗೆ ಗೊತ್ತೈತಿ ಇನ್ನ.
ಅಪ್ಪಿ ಬಾಯ್, ಅಪ್ಪಿ ಬಾಯ್.
ಹಾ ಹೇಳಿ. ಹ್ಮ್
ಈಗ ಒಂದು ಬೋನ್ಯಾಗ ಹುಲಿ ಇರುತ್ತ, ಅದಕ್ಕ ವಯಸ್ಸಾಗಿರುತ್ತ, ಎದ್ದೇಳಕ ಬರೋದಿಲ್ಲ.
ಹಾ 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 ಆಗುತ್ತೆ.
ಆದ್ರೂ ಅದ್ರ ಸನಿಯಕ್ಕೆ ಯಾರು ಹೋಗೋದಿಲ್ಲ.
ಯಾಕೆ ಹೋಗೋದಿಲ್ಲ?
ಅದು ಹುಲಿ ಹುಲಿನ.
ನೀವ್ ಅನ್ಕೊಂಡ್ರಿ ಅದು ಹಿಲಿ ಅದು ಅದೇ.
ಯಾವ್ರ ಮುಗುದಿಂದ ಬಾ ಅಪ್ಪಿ, ಕಾರ್ಯಕ್ರಮ ಮುಗುದಿಂದ ಊರಿಗೆ ಹೋಗೋಣ ಮರ.
ಏ ಎಲ್ಲಿಗೆ? ಇವ ಬಹಳ ಗ್ಯಾಪ್ ಬಿಡ್ತಾನ ನೋಡ್ರಿ, ನೀವು ತುಂಬ್ತೀರೇನೋ ಅದನ್ನ?
ಅಯ್ಯೋ, ಅವ್ರು ತುಂಬಾ ಚಾಲು ಮಾಡಿದ್ರಂದ್ರೆ ನೀನು ಊರು ಮುಟ್ಟುತನ ತಪ್ತಾರ ಅವ್ರು. ಮತ್ತೆ
ಇಲ್ಲ ಇಲ್ಲ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಹೇಳ್ರಿ.
ಮೊದಲ ನೋಡಿಲ್ಲ ಹೇಗೈತಿ ಏರಿಯಾ?
ಏ ನೋಡಿ, ನಾನು ಹೋದ ವರ್ಷ ಬಂದಿದ್ದೆ.
ಎದಕ್ ಬಂದಿದ್ದೆ?
ಏ ಪ್ರೋಗ್ರಾಮ್ ಮಾಡಕ ನೀನ್ ಕೊಡಿ.
ಬಂದಿದ್ಲ ಅಣ್ಣ? ನಮ್ಮ ಜ್ಯೋತಿ ಕಾರ್ ತೊಂದಳ ನೋಡ್ರಿ ಅಣ್ಣ. ಯಾವ್ದ? ಹಾ
ಇವ್ರಷ್ಟು ದೊಡ್ಡ ತಗೊಂಡಿಲ್ರಿ, ನಾವೇನೋ ಸ್ವಿಫ್ಟ್ ಡಿಸೈರ್ ತಗೊಂಡಿವಿ.
ಅಪ್ಪಿ, ನಿಂದ ಕಾರ್ ಎಷ್ಟು ಎಷ್ಟು ಕೊಟ್ಟೆ ಅದಕ್ಕ?
ಹತ್ತು ಲಕ್ಷ ಕೊಟ್ಟಿನಿ.
ಹೊಡ್ರಿ ಚಪ್ಪಾಳೆನ ನೋಡ್ರಿ ಅಣ್ಣ. ಒಂದು ಲೇಡೀಸ್ ಸಿಂಗರ್ ಹತ್ತು ಲಕ್ಷ ರೂಪಾಯಿ ಕಾರ್ ತೊಂದಳ ಅಂದ್ರೆ ವಿಚಾರ ಮಾಡ್ರಿ ಎಷ್ಟು ಮನಿ ಮುರಿದಿರ್ಬೋದು.
ಮುರ್ದಿಲ್ಲ, ದುಡಿದು ತಗೊಂಡಿವಿ ನಾವು, ನಿಯತ್ತಾಗಿ ದುಡಿದು ತಗೊಂಡಿವಿ.
ಅಪ್ಪಿ ಹಂಗಲ್ಲದ. ಹಾ ನಾನು ಏ ನಾನು ಅದನ್ನ ನಾನು ಅದನ್ನ ಮೈ ಮುರಿದು ದುಡಿದಿರ್ಬೋದು ಅನ್ನಕ್ ಹೋಗಿ ಮನಿ ಮುರಿದ ಮರ.
ಇಂಥವಕ್ಕೆ ಏನು ಕಡಿಮೆ ಇಲ್ಲ ನೀನು.
ಹೇಳಿ ಹೇಳುತ್ತೇನ ಹಂಗಾಕವು ಸಿಂಪಲ್.
ಆತ ಹೇಳ್ತೀನಿ ಸೀದಾ ನಿಂತ ಹಂಗೆ ಯಾಕೆ ಮಾಡತ್ತಿ?
ಹೆಣ ನಮಗ ನಡೆದಂದು ಸ್ಪ್ರಿಂಗ್ ಲೂಸ್ ಆಗೈತಿ,
ಎದ್ರದು ದಿನ್ ದಿನ ವಿಡಿಯೋ ನೋಡ್ತಾನ ಸನ್ನಿ ಲಿಯೋನ್ ಗ್ರೂಪ್ ಐತಂದಲ್ಲ, ಅದಕ್ಕೆ ಹಿಂಗಾಗೈತೆ ಅವನಿಗೆ.
ಅದು ಹೀಟ್ ಆಗಿ ಆಗಿ ನಿಧಿಗೆಟ್ಟ.
ಅಧ್ಯಕ್ಷ, ನೀ ಜಿಲ್ಲಾಧ್ಯಕ್ಷನ ಮರ್ಯಾದೆ ತೋರ್ನಕತ್ತಲ್ಲ,
ಅಂಕಲ್ ಬರ್ರಿ. ಇರ್ಬೇಕು ಇರ್ಬೇಕು ಪಾಪ.
ನಿನ್ನ ರಾಜ್ಯಾಧ್ಯಕ್ಷ ಸೀಟಿಂದ ಇವತ್ತು ರಾತ್ರಿ ಗೈಬುಗ ನೀವು ಮೆಸೇಜ್ ಹಾಕ್ತೀನಿ. ನಮ್ಮ ಕಾಂಚಾಂಚಿ ಅವರು
ಖಜಾಂಚಿ.
ಯಾವ್ದೋ ಒಂದು ಆಂಚಿ.
ಹಾ
ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ
ಏನಂತ?
ಹಲೋ ಹಲೋ, ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಅದೇ ರೀತಿ ಗಂಡ್ಮಕ್ಳ ಮನಸ್ಸು ಸಹ ಅಗಸಿ ಬಾಗ್ಲ. ಎಷ್ಟು ಹುಡುಗಿಯರ್ ಬೇಕಾದ್ರೂ ಹೋಗ್ತಾರ ಬರ್ತಾರ ಹೋಗ್ತಾರ ಬರ್ತಾರ.
ಅಪ್ಪಿ, ಎಷ್ಟು ಮಂದಿ ಹೋದ್ರು ಬಂದ್ರಿ ಅನ್ನ, ನಾವು ಊರ್ ಅಗಸಿ ಬಾಗಿಲ ಅಂದ್ರೆ ಎಲ್ಲರನ್ನೂ ಪ್ರೀತಿಯಿಂದ ಬರಮಾಡಿಕೊಳ್ತೀವಿ ನಾವು,
ಏ ಜನ್ಮ ಮಾಡ್ಕೊಂಡು ಪ್ರೀತಿಯಿಂದ ಬರ್ ಮಾಡ್ಕೊಂಡಿ ಅಂತ.
ಹೌದಿಲ್ಲ ಅಣ್ಣ? ಆದ್ರೆ ನೀವು
ಏ ಏಸ್ ಹುಡುಗಿಯರ್ ಬರ್ ಮಾಡ್ಕೊಂಡ್ರ ಕೇಳಮ್ ತಡಿ.
ಹಾ
ಇಲ್ಲಿವರೆಗೂ ಎಷ್ಟು ಹುಡುಗಿಯರಾಗ್ಯಾರ ತೋರ್ಸ್.
ಅಪ್ಪಿ, ಎಷ್ಟು ಮಂದಿ ಬಂದ್ ಹೋಗ್ತಾರ ಲೆಕ್ಕ ಇಟ್ಟಿದ್ರೆ ನಾವು ಇಟ್ಟೊತ್ತಿಗೆ ಹೆಂಗ ಇರ್ತಿದ್ದಿಲ್ಲ ನಾವು.
ಅದಕ್ಕ ಹಿಂಗಾಗಿ ನೀನು ಹಿಂಗ
ನೋಡ್ರಿ, ಒಂದ ಮಾತು ಹೇಳ್ಬಿಡ್ತೀನಿ ನಾನು, ಜೀವನದಾಗ ಯಾವ ಹುಡುಗಿಯರಿಂದ ನೀವು ಬೆನ್ನ ಹತ್ತಬೇಡ್ರಿ.
ಏನಂತ?
ನಿಮ್ ಹಿಂದ ಅಪ್ಪಿ ತಪ್ಪಿ ಯಾವ್ದಾರ ಬಗರಿ ಬೆನ್ನ ಹತ್ತಿದ್ರು ಒಟ್ಟ ಬಿಡಬೇಡ್ರಿ.
ಏ ಯಾಕ
ಆಕೇನಾರ ರೊಚ್ಚಿಗೆದ್ದ ಜಗಳಕ್ಕ ಅವ್ರ ಮನಿಗ್ ಹೋಗ್ಯಾರ, ಅವ್ರ ಅವನ ಕರ್ಕೊಂಡ್ ಬಂದಿದ್ದ ಕರೆ. ಆದ್ರ ನೀವು ಮನಿಗ್ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ರಿ, ಕಲಾಸ್ ಜಗಳ ಮುಗಿ.
ಆದ್ರ ಯಾಕ ನಿನ್ನಿಂದ ಆಗುದಿಲ್ಲನ?
ಯಾರ
ಅವರಿಂದ ನಿಮ್ಮಿಂದ ಆಗುದಿಲ್ಲ, ಅವ್ರ ಅಪ್ಪ ಅಮ್ಮ ಬೇಕನ?
ನನ್ನಿಂದ ಆಗೋಲ್ಲ ಅಂತ ಕೇಳಬೇಡ.
ಮತ್ತೆ ಯಾಕಂದಿ ಮಾತು ಎದಕ್ಕಂದಿ?
ಆಗಲಾರದ್ ಏನೂ ಉಳಿದಿಲ್ಲ, ಉಳಿದು ಇಲ್ಲ.
ನೀನ್ ಹಿಂಗ ಅಂತಿದ್ದಿಲ್ಲ, ನಿಮ್ಮ ಅಪ್ಪ ಅಮ್ಮ ಬಗ್ಗೆ ಮಾತಾಡ್ತಿರ್ಲಿಲ್ಲ. ನಿನ್ ಕೈಯಿಂದ ಆಗಿದ್ರೆ ನೀನ ಮಾತಾಡ್ತಿದ್ದಿ.
ನನ್ನ ಕೈಲಿಂದ ಆಗಿದ್ ನೀನ್ ನೋಡಿಲ್ಲ.
ಇಲ್ಲಪ್ಪ, ನಾನಾಕ್ ನೋಡ್ಲ ಮಾರ, ಎಲ್ಲ ನಿಂಗ ಬರೋದ್ ಕಡೆ ಯಾಕೆ ಓಡಿ ಊರ್ಗೋಡಿ
ಇದು ಮುಗುದಿಂದ ಅಣ್ಣ ಹೊಳಿ ಎಷ್ಟು ದೂರ ಆಗತ್ತಿಲ್ಲ? ಒಂದೇ ಕಿಲೋಮೀಟರ್ ಹೌದಿಲ್ಲ? ಜಾಲಿ ಬೆಳೆದೈತನ?
ಇಲ್ಲ ಹೋಗು ಕಡ್ದು ಬಂದ್ ಕಂಟಿ.
ಇವಾಗ ಕಾಕ ಏನೋ ಹೊಳಿ ನೋಡಕ್ ಹೋಗಿಲ್ಲ, ಇವ ಬರೀ ಜಾಲಿಗೆ ಅಡ್ಡಾಡಿ ನೀವು ಫುಲ್ ಬೆಳೆದೈತಂತ. ಹೊಳಿಗೆ ಎಲ್ಲೆಲ್ಲಿ ಅಡ್ಡಾಡಿ ಬಂದಾನ ಏನ?
ಏ ಸ್ವಚ್ಛ ಮಾಡ್ತಿರ್ತಾನ ಬಿಡ ಪಾಪ.
ಅಯ್ಯ ಬೇಕಲ್ಲ ಮತ್ ಜಾಗ. ಪ್ರೀತಿಯ ಪ್ರೋತ್ಸಾಹ ಕಲಾವಿದರಿಗೆ ಮೇಲಿಟ್ಟಿರುವಂತ ಗೌರವ ಹೀಗೆ ಇರಲಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಯಾವತ್ತೂ ಸದಾ ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ ಸ ಅಣ್ಣ ಅದನ್ನ ಆಡ್ತೀನಿ ಅಭಿಷೇಕನ.
ಕಮಿಟಿ ಅವ್ರು ಸಂಡ ಇರ್ತಾರಲ್ಲ, ಹಾ ಯಾರು ಯೋಚನೆ ಮಾಡ್ತಾರೋ? ಯಾರು ಯೋಚನೆ ಮಾಡ್ತಾರೆ?
ಲೇನ. ಹಾ ಸೂಪರ್. ದಿನಕ್ಕೊಂದ ಸೋಗ ತಕ್ಕೊಂಡ ನಿನ್ನೌನ ಬರಗೆಟ್ಟಿ. ವಾ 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 ಸೌಂಡ್.
ಮಾವ ನಮ್ಮತ್ತಿ ಬಂದಳನ? ಬಂದಳ?
ಹಿಂಗ ಮಾಡಿ ಏಸು ಮಂದಿ ಮನಿ ಮುರಿದಿ ನೀನ.
ಯಾರ್ ನಾನ? ಮನೆ ಉದ್ಧಾರ ಮಾಡಿ ನಾನು ಮುರಿದಿಲ್ಲ ಹಂಗೆಲ್ಲ.
ಏ ಮೈಲಾರಿ ಬೈ, ನೀನೇ ಬಾರ ಇಲ್ಲಿ. ಇವರು ನಿನಗೆ ನಮ್ಮ ಮನ್ಯಾಗಿಲ್ಲ ಇವರು.
ಏ ಯಾಕ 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 ನಮಗೂ ಜರ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನ ಇಲ್ಲ.
ಯಾಕಿಲ್ಲ?
ನಿಮಗೆ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳ ಇವ್ ನಾವು.
ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು, ಇಲ್ಲಿ ನಿಂತ್ಕೊಂಡಿರೋದ್ರಿ ಇವ್ರು. ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ತೀರಿ ನೀವು. ಇಷ್ಟೆಲ್ಲ ಬೆಳೆಯೋದಕ್ಕೆ ಸಾಧ್ಯ ಹೆಣ್ಮಕ್ಳು.
ನಿದ್ದೆ ಮಾಡಿ ಇಲ್ಲ?
ನಿದ್ದೆ ಮಾಡಿಲ್ಲ, ಎರಡು ಪ್ರೋಗ್ರಾಮ್ ಮಾಡಿ ಬಂದೆ, ನಿದ್ದೆ ಬಂದೈತಿ.
ಹ್ಮ್ ಕಾಕ ಕರಿತ ನೋಡಿ ಹೋಗು
ಯಾಕ
ಕುಂಟೆ ಪಿಲ್ಲೆ ಆಡಕ.
ನನಗೆ ಕುಂಟೆ ಪಿಲ್ಲೆ ಬರಂಗಿಲ್ರಿ, ಖೋಖೋ ಆಡ್ತೀನಿ ನಾನು.
ಏ ಖೋಖೋ ಎಲ್ಲ ನಮ್ಮಲ್ಲಿ ನಡೆಯೋದಿಲ್ಲ.
ಯಾಕೆ ಯಾಕೆ ನಡೆಯಲ್ಲ?
ಸಾಕ ಅವನು ಅವನು ಕಬಡ್ಡಿನ.
ನಮ್ಮ ಹುಡುಗರು ಬರ್ತೀರೇನ್ರಿ?
ಅವಿ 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 ಬರ್ತಿರಿಲ್ರಿ ಅನ್ಬೇಡ.
ಎಲ್ಲಿ ಎಲ್ಲಿಗೆ ಶೆಡ್
ಈಗ ಎಬಸ್ಕೊಂಡ್ ನಿಂತಾರ ನೋಡಲ್ಲಿ ಜೋಶಿಬಿ ಸೊಂಡಿ
ಏನೇ ಹಂಗ ಯಾಕೆ ಕೊಡ್ಬೇಡ ನೀನು?
ಅದ್ರ ಏಸು ಬಂದಿದಾರ ನೋಡಲ್ಲಿ. ಅನಾಹುತಪ್ಪ ಯಪ್ಪ, ಬೆಂಕಿ ಅಣ್ಣ ನೀವು, ನಿಜವಾಗಿ ಬೆಂಕಿ ನೀವು.
J C B boys.
J C B boys, Bagalur boys ಅನ್ನ
ಹೌದು, ಬಗಲೂರ್ ಬಾಯ್ಸ್ ಆಯ್ತಿರಲ್ರಿ. ನಾ ನಾನೊಂದಿಲ್ಲ
ನೋಡ ಹೇಗದ ಎರಡು ಅದನ್ನ ನೋಡ. ಯವ್ವ ನೀ ಕುಣ್ಕೊಂತ ಅಲ್ಲಿ ಹೋದಾಗ ಹೊಳ್ಳಿ ಬರೋದ ಇಲ್ಲ, ತೆಳಗ್ ಹೋದಿನಿ
ಇಲ್ಲ ಹೇಳ ನಮ್ಮ ತಂಗಿ ಪಾಪ.
ಅಲ್ಲ. ಅದ ಅಕ್ಕ ತಂಗಿ ಇಬ್ರು ಹೇಳಕತ್ತೀನಿ, ಇತ್ತಾಗ ಹೋಗಿ ಇತ್ತಾಗರ ಹೊರ ಇಲ್ಲೇ ನಿಂತ ಹಾಯ್ ಬಾಯ್ ಮಾಡ್ರಿ.
ಹಾಲು ಹಾಲು ಹಾಲು.
ತೆಳಗ್ ಹೋದ್ರಿ ಹೊಳ್ಳಿ ಬರೋದ ಇಲ್ಲ ನೀವು.
ಈಗ ನಾನೊಂದು ಇದು ಕವನ ಹೇಳ್ತೀನಿ ನಮ್ಮ ಹುಡುಗರಿಗೆ.
ಹಾ ನಿಮ್ ತಂಗಿ ಮಾರಿ ಹೇಳ್ತಾಳ.
ವಾವ ಅನ್ಬೇಕು ನೋಡ್ರಿ ನೀವು. ಭೂಮ್ಯಾಗ ಬೆಳೆ ಐತ್ರಿ, ಭೂಮ್ಯಾಗ ಬೆಳೆ ಐತ್ರಿ, ಬಂದೂಕ್ದಾಗ ಬುಲೆಟ್ ಐತ್ರಿ, ನಮ್ಮ ಬಗಲೂರ್ ಹುಡುಗರ್ ಮೈಯಾಗ ಪವರ್ ಐತ್ರಿ, ಪವರ್ ಐತಿ. ನೋಡಿ ಎಷ್ಟು ಜನ ಪವರ್ ಐತಿ ನಮ್ಮ ಹುಡುಗರ್ ಮೈಯಾಗ.
ಪವರ್ ಅಲ್ಲದ ಪೊಗರ್ ಐತನ್ನ.
ಆ ಬಿತ್ತು ಬಿತ್ತು ಅಂತಾರ.
ಏಯ್ ನಿಮ್ಮ ತಂಗಿ ಒಂದ್ ಚಲೋದ್ ಹೇಳ್ತಾಳ ಕೊಡು.
ತಗ ಹೇಳ ಬಾ ತಂಗಿ, ನೀನ ನಾಚಂಗ ಮಾಡಿಬಿಟ್ಟಿನಿ.
ಏಯ್ ಬಾ ಯಾಕೆ ನಾಚಿ. ಅಯ್ಯ ಇಬ್ರು ಆಟ ಆದ್ರಿ ಬಿಡಿ ನೀವು.
ಏನ್ ಗೊತ್ತಾ ಏನ್ ಗೊತ್ತಾ ಅದು ಸ್ಪೆಷಲ್ ಆಗಿ ಹುಡುಗರಿಗೋಸ್ಕರ ಬರ್ದಿದ್ದ.
ಹಾ ಹಾ ಹೇಳ ಬಡ ಬಡ.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ.
ಏ ಹೊಳ್ರಪ್ಪ ಎಲ್ರು ಜೋರ ಚಪ್.
ಅದು ಚಪ್ಪಾಳೆ ಚಪ್ಪಾಳೆ ಹಿಂಗ ತಟ್ಟಬೇಕು. ಹ್ಮ್ ಆ ತರ.
ಹೆಂಗ ಅಪ್ಪಿ ಹಂಗಲ್ಲದ, ಹಂಗ ತಟ್ಟಿದ್ರೆ ಬ್ಯಾರೆ ತಿಳ್ಕೊಂತಾರ.
ಹಾ ಚಪ್ಪಾಳೆ ಮತ್ತ ಹಾ ಹಿಂಗ ಹಿಂಗ ತಟ್ರಿ ಎಲ್ರು ಜೋರಾಗಿ.
ಹಿಂಗದ ಅಲ್ಲಿ ನಿಮ್ ತಾಯಂದ್ರ ಅದಾರ ನೋಡಿ ಕೇಳಿ, ನಿಮ್ಮ ಅಕ್ಕ ತಂಗಿಯರು ಬಂಧು ಬಳಗ ಮಿತ್ರರು ಎಲ್ರು ಬಂದು.
ಏ ಹೌದು, ಸ್ವಲ್ಪ ಲೈಟರ್ ಹಾಕ್ರ, ನಮ್ ತಾಯಂದ್ರ ಕುಂತಾರಲ್ಲ ನೋಡ್ತೀನಿ ಅಲ್ಲಿ ಎಷ್ಟ್ ಜನ ಬಂದಾರ ನನ್ ಸಪೋರ್ಟಿಗೆ, ಎಷ್ಟ್ ಜನ ಬಂದಾರ ನಮ್ ತಾಯಂದ್ರ ಅಂತ ನೋಡ್ತೀನಿ ನಾನು ಇವಾಗ.
ಏ ಅಪ್ಪಿ ಆ ಕೇಳ, ಅವರ ಅಕ್ಕರ ಚಪ್ಪ ಅಣ್ಣ ಚಪ್ಪಾಳೆ ಹೊಡ್ಸ.
ಹಾ ಅವರ ಅಕ್ಕಾರ ಎಲ್ಲಿದ್ರಿ?
ಅವರ ಅಕ್ಕರ ಎಲ್ಲಿದ್ರಿ ದೂರ ಬಂದಳ ಹತ್ತತ್ತು ರೂಪಾಯಿ ಕೊಡ್ರಿ.
ನಮ್ಮ ಹೆಣ್ಮಕ್ಳು ಯಾರ್ಯಾರು ಇದ್ರಿ ಎಲ್ರು ಜೋರಾಗಿ ಚಪ್ಪಾಳೆ ತಟ್ಟಿ. ವಾವ್!
ಅಯ್ಯೋ ಅಯ್ಯ ಬಸ್ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತೆ.
ವಾವ್, ವಾವ್, ಮಾಡ್ರಿ. ಸೌಂಡ್ ನೋಡಲ್ಲ ಹೆಣ್ಮಕ್ಳ ಸೌಂಡ್.
ಏಯ್ ಎದಕ್ ಚೀರ್ ಚೀರ್ ಗಂಟ್ಲ ಹರ್ಕೊಂತೇವ ನಿನ್ನ ಅವನ ಸೌಂಡ್ ಹೆಂಗಿರ್ಬೇಕು ಗೊತ್ತನ?
ಏ ನೋಡ್ರಿ ಹೆಂಗಿರ್ಬೇಕು
ಕೇಳಾರ್ದನ ಬರ್ಬೇಕದ ಹೆಂಗಂದ್ರೆ ಇದು ತಾಕತ್ತಂದ್ರ
ಅಲ್ಲ, ಸುಮ್ನೆ ಹ್ಯಾಂತ ಚುರಿದ್ರ ಅಲ್ಲ, ಚಪ್ಪಾಳೆ ತಟ್ಬೇಕು. ನಮ್ಮ ತಾಯಂದ್ರ ನೋಡಿ ಚೆನ್ನಾಗಿ ತಟ್ಟಾರ ನೋಡಲ್ಲಿ.
ನಮಗ ಚಪ್ಪಾಳೆ ಆಗೋದಿಲ್ಲ, ಬರೀ ಚೊಕ್ಕ ಚೀರಾಡ್ಬೇಕು ನಮಗ.
ನಮಗೂ ಚೀರಾಡೋದ್ ಆಗೋದಿಲ್ಲ, ಚಪ್ಪಾಳೆನೆ ತಡ್ತೀವಿ ನಾವು ಸಹ.
ಓ
ಹೌದು ಹೌದು.
ಅಣ್ಣ ಇನ್ನ ಬರ್ಲಿ ಜೋರಿಗೆ.
ಆ ಒಂದ್ಸಲ ಜೋರಾಗಿ ನಮ್ ಸಪೋರ್ಟಿಗೆ ನಮ್ ತಾಯಂದ್ರ ಎಷ್ಟ್ ಜನ ಕುಂತಿರ್ರಿ ನೋಡ್ರಿ ಚಪ್ಪಾಳೆ.
ಅಯ್ಯ
ಆ ಬರ್ಲ. ಆದ್ರೂ ಇಷ್ಟು ಕತ್ಲಿದ್ರು ನಾವು ಎಷ್ಟು ಮಿರಿ ಮಿರಿ ಮಿಂಚುತ್ತೀವಿ ನೋಡಿ.
ಅವೇ ಅವ್ರ ಹೆಂಗ್ ಹೊಡ್ಯಾಕತ್ತಾರ ಹೇಳ?
ಹೆಂಗ್ ಹೊಡ್ಯಾತಾರ?
ಇದ್ಯಾವ್ದ ಇದು ಪಿಸಾಳಿ ಹೊಳ ಮೊಳೆ ಕೇಳಂತಲ್ಲ ಅಂತಾರ
ಇಲ್ಲ, ಆಕ್ಚುಲಿ ಅದು ರೊಟ್ಟಿ ತಟ್ಟು ಕೈ ಅದು ನಮಗೆ ಮಾಡಿ ಮಾಡಿ ಹಾಕಿ.
ನೀವು. ಅಯ್ಯವ ಅಯ್ಯಯ್ಯ ನನ್ನ ತಾಯಿಯ, ಇತ್ತಿತ್ತಾಗ ಮತ್ತೆ ಲಡ್ಸಾಕ್ ಕಲಿತೀರಿ, ಎಲ್ಲಿ ಬಡಿಬೇಕ ನೀವು ಅವನ್ನ?
ಹಾ, ರೊಟ್ಟಿ ಕಟ್ ನಾವು ಎಷ್ಟೊಂದು ರೊಟ್ಟಿ ಮಾಡ್ಬೇಕು, ಕೈ ನೋವಾಗ್ತಾವ.
ಅಲ್ಲ ಅವ್ರು ಮಾಡಿರ್ಬೋದು, ನೀ ಯಾವಾಗ ಮಾಡಿ ತಾಯಿ?
ಏ ನಾವ್ ಮಾಡಿ ಅದ್ರ ಕಮ್ಮಿ ಇದ್ದೀವಿ ನಾವು.
ನೀ ಮಾಡಿದ್ಯಾ
ಹಾ, ಮತ್ ಮಾಡಿಲ್ಲ.
ಯಾವಾಗ?
ಏ ನಮ್ ದಿನ ಮಾಡ್ತಿರ್ತೀವಿ ನಾವು ರೊಟ್ಟಿ. ಏ ಇಲ್ಲ, ನಾವು ಟಪ್ ಟಪ್ ಅಂತ ಮಾಡ್ತಿರ್ತೀವಿ. ಯಾಕೆ ಇಲ್ರಿ ಸೌಂಡ್ ಅದ್ ಹೆಂಗ್ ಬರ್ತೈತಿ, ಟಪ್ ಟಪ್ ಅಂತ ಮಾಡ್ತೀವಿಲ್ಲ ನಾವು.
ಏಯ್ ನಿನ್ನವನು ಹೋಗುದು ಬದ್ ಉಂಗಿ ಉಣ್ಣ ಕನ್ನಡ ಮಾತಾಡಕ್ ಬಂದ್ರ ಮಾತಾಡ, ಇಲ್ಲ ಅಂದ್ರ ನಾಳೆಗೆ ಯೂಟ್ಯೂಬ್ ತಮಿಳನ್ ಹೆಂಗ್ ಬಿದ್ರೆ ತಗೋತಾನ.
ಹಾ ಅದೇ ಹಿಂಗ. ಏ ಇಲ್ಲ, ನಾವು ರೊಟ್ಟಿ ಹಿಂಗ ತಟ್ಟತೀವಿ. ಹ್ಮ್ ಹಾ ಹಾ ಅದೇ ಅವಾಗ್ಲೇ ಏನೋ ಕೇಳ್ದಿಲ್ಲ, ಮತ್ತೆ ಹೇಳ್ತಿದ್ನಲ್ಲ ಅದು.
ಹಾ ಇರ್ಲಿ, ತಟ್ಟಿ ಸಾಕಿ ಯಾವಾಗ ಕುಂದ್ರ ಹೋಗ ದಣದಿದಿ. ಈಗ ಆ ಕವನ ಹೇಳ ಹುಡುಗರಿಗೋಸ್ಕರ.
ಆ ಹೇಳ. ಹಾ
ಅಪ್ಪಿ ಅದೇ ಹೇಳ ಹೇಳ ಅಲ್ಲ,
ಓಕೆ, ಹೇಳ್ತೀನಿ ಕೇಳ್ರಿ.
ಅಯ್ಯೋ ನನ್ನ ಕರ್ಮ. ಹಾ ಹೇಳವ,
ಆ ಯಾರ್ಯಾರ ಬರತೀರ?
ನಿನ್ನ ಕೈ ಮುಗಿತೀನಿ ನಾ.
ಯಾಕ?
ಚಲೋವಾಗಿ ಭಾಳ ಅಂದ್ರೆ ಇನ್ನೊಂದು ಪೋಣೆ ಎರಡು ತಾಸು ಆಗೈತಿ ಗತ.
ಏ
ಯಾರ್ಯಾರು ಬರ್ತೀರ ಅನ್ಲಾರ್ದ ಇಲ್ಲಿ ತನ ಬಂದು ಗದ್ದ ಊರ್ಯಾರ.
ಅದು
ಈಗ ನೀ ಯಾರ್ಯಾರು ಬರ್ತೀರ ಅಂತ ಪಾಳಿ ಹಚ್ಚಿದೆ ಅಂದ್ರೆ ಯಾರು ಸಾಲದಲ್ಲಿ ಅವ್ರು ಮತ್ತ
ಓಯ್, ಅದು ಕವನ ಒಂಥರ ಹಾಡ ಅದು.
ಹಂಗ ನಾ ಯಾರ್ಯಾರು ಬರ್ತೀರ ಅನ್ನೋದ್ಲೆ ಫಸ್ಟ್ ಪಾಳೆ ಕಾಕಾಗಳು ಭಾಳ ಮಂದಿ ಅದಾರ ಇಲ್ಲಿ.
ಹಾ ಹೇಳ. ಏ ಇಲ್ಲ, ನೀ ಕೇಳಿ ಹೇಳ್ತೀನಿ ಮುಂದಿಂದ.
ಹಾ ಹೇಳ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಆಹಾ ಅಪ್ಪಿ, ಬರುವಾರ್ದು ಹೋಗುವಾರ್ದು ನಿಮ್ಮ ಮನೆಗೆ ಬಂದು ಹೋದಾರ್ದು ಅದ ನಿನ್ನ ಪರ್ಸನಲ್.
ಹಾ
ನಾ ತೊಗೊಂಡು ಏನ್ ಮಾಡು ನನ್ನ?
ಹಾ ಏನಿಲ್ಲ, ಅದು ಮುಂದೆ ಕೇಳ್ತೀನಿ ಹೇಳ ನಾನು.
ಹ್ಮ್ ಹೇಳ.
ಇಲ್ಲ ಹೇಳ್ಬೇಡ, ನಾ ಹೇಳ್ತೀನಿ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಹಾ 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 ಹೌದು. ಹಾ ಎಲ್ಲಿತನ
ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಬಾಯ್ಲಿ.
ಹಾ
ನೀ ಲವ್ ಮಾಡಿದ ಯಾಕೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ?
ಹಲೋ, ಎಕ್ಸ್ಕ್ಯೂಸ್ ಮೀ, ಚೂರ್ ಬೇಡ್ರಿ, ಅಭಿ ಪಿಕ್ಚರ್ ಬಾಕಿ ಜಸ್ಟ್ ಟ್ರೈಲರ್ ಹೇ, ಮುಂದಿನ ಕೇಳ್ತೀನಿ, ಹೇ ಕೇಳ ಹೇಳ್ತೀನಿ.
ಹಾ ಹೇಳ. ಹಾ
ಹಾ, ಅದು ನಾವು ನಿಯತ್ತಿಗೆ ಒಂದ್ ಹೆಸರಂದ್ರ ನಾವ
ಹೌದು, ಅದಕ್ಕ ಊರಾಗೆಲ್ಲ ಬೋರ್ಡ್ ಹಾಕ್ಯಾರ.
ಚಲೋ ಚಲೋ ಒಳ್ಳೆ ಮಾತುಗಳನ್ನ ಹೇಳ್ತೀವಿ, ಕೇಳ್ಬೇಕು ನೀವು, ಆದ್ರ ಉದ್ಧಾರ ಆಗೋ ಮಾತುಗಳು.
ಒಂದ್ ಚಲೋದ್ ಅವೇ ನಮ್ ಬಗಲೂರ್ ಹುಡುಗರಿಗೆ ಒಂದ್ ಚಲೋದ್ ಹೇಳು, ಉದ್ಧಾರ ಆಗುವಂತದ್ ಏನಾರ.
ಮತ್ತೆ ನೀವು ಎದಕ್ ಬಂದಿರ್ತೀರಿ? ನಾವು ಹಿಂಗ ಹುಡುಗರು ಹಂಗ್ ಮಾಡ್ಬೇಕು, ಇದು ಕೆಟ್ಟದು, ಇದು ತಪ್ಪಿದ್, ಅದು ಆತರ ಮಾಡಬಾರ್ದು.
ಅದೇ ಏನ್ ಕೆಟ್ಟದ್ದ?
ಒಳ್ಳೇದೇನೋ ಕೆಟ್ಟದಾಗೇನೋ ಮನೆ ಮಾಡ್ತಾರೆ, ಸಿಗರೇಟ್ ಸೇದ್ಬೇಡ್ರಿ, ದಾರು ಕುಡಿಬೇಡ್ರಿ,
ಯಾಕ ರೊಕ್ಕ ನೀ ಕೊಟ್ಟೇನ? ಏ ಅಪ್ಪಿ ಬಾಯ್ಲಿ ಆಯ್ತು.
ಅದು ನಿಮಗ್ ಒಳ್ಳೇದು. ಹಾ,
ಈಗ ಸಿಗರೇಟ್ ಸೇದಬಾರ್ದು, ದಾರು ಕುಡಿಬಾರ್ದು ಅಂದ್ರೆ ಅವ್ರು ಬದುಕೋದಿಲ್ಲ.
ಕುಡಿಬಾರ್ದು, ಆ ಬದುಕುದಿಲ್ಲ ಅವರು,
ಸೇದ್ಲಾರ್ದವ್ ಏಟ್ ದಿವ್ಸ ಬದುಕ್ಯಾನ?
ಆ ಬದುಕ್ತಾರ ಅದು
ದಾರು ಕುಡಿಲಾರ್ದವ್ ಏಟ್ ದಿವ್ಸ ಬದುಕ್ಯಾನ?
ಏ ಅದು ಆ ತರ ಮಾಡ್ಬೇಡ, ಇಷ್ಟ ಆಗಂಗಿಲ್ಲ ಹುಡುಗಿಯರಿಗೆ.
ನೋಡಪ್ಪಿ, ಭೂಮಿ ಋಣ ಮುಗಿದು ಬಂದಾಗ ಅವ ಕೆಟ್ಟವಿದ್ರು ಸಾಯ್ತಾನ, ಒಳ್ಳೆವಿದ್ರು ಸಾಯ್ತಾನ.
ಹಾ,
ಭೂಮಿ ಮ್ಯಾಗ ಯಾರು ಏಟ್ ದಿನ ಇರಕ ಬಂದಾರ ಯಾರಿಗೂ ಗೊತ್ತಿಲ್ಲ. ನೀರಿನ ಮ್ಯಾಗಿನ ಗುಳ್ಳಿದ್ದಂಗಿದೆ ಜೀವನ. ಆದ್ರೆ ಹೇಳೋದ್ ಹೆಂಗಿರ್ಬೇಕು ಗೊತ್ತನ?
ಹೆಂಗ
ಇರುವಷ್ಟು ದಿನ ನಿಮ್ಮ ಜೀವನಾನ ನಿಮ್ಮ ಶರೀರನ ಕಾಪಾಡ್ಕೋರಿ ಅಂತೇಳಿ. ಕುಡಿಬ್ಯಾಡ್ರಿ, ಸಿಗರೇಟ್ ಸೇಡ್ಬಾರಿ. ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟ್ಟೇನ ಅವ್ರಿಗೆ?
ನಮಗ್ ಇಷ್ಟ ಆಗಲ್ಲ ಅದು, ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ, ಅದು ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ.
ಏಯ್, ನಿನ್ನ ಇಷ್ಟ ಕಷ್ಟ ನೋಡಿ ನಾ ನಿನ್ ಲವ್ ಮಾಡಿಲ್ಲ. ನಾ ಹೆಂಗದೇನ ಹಂಗಿದ್ದೆ, ನಾನು ಕೂಡ ಬಂದ್ರ ಬಾ.
ಹಾ,
ಎಲ್ಲ ನೋಡಿ, ಬೇಕಾದಾಗ ಮಾವ,
ಏ ಹಂಗ ಅನ್ಬ್ಯಾಡ್ರಿ.
ಬೇಕಾದಾಗ ಮಾವ,
ಆಮೇಲೆ
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಆಮೇಲೆ ಹುಡುಗಿ
ಬೇಕಾದಾಗ ಮಾವ,
ಆಮೇಲೆ ಹುಡುಗಿ
ಬೇಕಾದಾಗ ಮಾವ. ಕುಂದ್ರು ಸಾಕಿನ್ ತೌಡು ತೆಗೆದು ಹರಿದು ಹನ್ನೆರಡಕ್ಕೈತು. ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರ ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ. ಇದಾದ ತಕ್ಷಣ ಮತ್ತೆ ಜಾನಪದ ಸುರಿಮಳೆಗಳಿರ್ತಾವ್ರಿ, ತಾಯಂದ್ರಿಗೋಸ್ಕರ ಹಲವಾರು ಗೀತೆಗಳಿರ್ತಾವು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ಯೂಟ್ಯೂಬರ್ಗಳಲ್ಲಿ ಒಂದು ಮನವಿ ಅಣ್ಣ, ಏನೋ ಮಾತಾಡುವಾಗ ನಮಗೆ ಗೊತ್ತಿಲ್ಲದೇನೆ ಫ್ಲೋದೊಳಗೆ ಮಾತಾಡಿರ್ತೀವಿ, ಅದು ಯಾವುದೋ ರೀತಿ ಒಳಗಿರ್ಬೋದು. ದಯವಿಟ್ಟು ಆ ಥರ ವಿಷಯಗಳನ್ನಿದ್ರೆ ದಯವಿಟ್ಟು ಕಟ್ ಮಾಡಿ ಹಾಕುವಂಥ ವ್ಯವಸ್ಥೆ ಮಾಡ್ರಿ. ಯಾಕಂದ್ರೆ ಆ ಅಣ್ಣರಿಗೆ ಗೊತ್ತಿರಿ ಅದು, ನಮ್ಮ ತೃಪ್ತಿ ಅವ್ರದ್ದು ರೀಸೆಂಟ್ ಆಗಿ ಒಂದು ಘಟನೆ ನಡೆದದ, ಇನ್ನೂ ರಗಳೆ ಮುಗುದಿಲ್ಲ. ದಯವಿಟ್ಟು ಆ ಥರ ಏನಾರು ಮಾತಾಡಿರ್ತೀವಣ್ಣ, ನಮಗ ಗೊತ್ತಿರೋದಿಲ್ಲ ನಾವೇನು ಮಾತಾಡಿರ್ತೀವಿ ಅಂತ. ದಯವಿಟ್ಟು ಆ ಥರ ಏನಾರು ಇದ್ರೆ ಕಟ್ ಮಾಡಿ ಹಾಕುವಂಥ ಪ್ರಯತ್ನ ನೀವು ನಮಗೆ ಸಪೋರ್ಟ್ ಮಾಡ್ರಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಅದನ್ನ ಹಾಕಿದ್ರೆ ನಾವು ವ್ಯೂಸ್ ಹಾಕೈತೆ ಅಂತ ಮಾಡ್ಬೇಡ್ರಿ, ಯಾಕೆ ನಿಮ್ಮನ್ನ ನಂಬಿ ನಾವು ಅದೇವು, ನಮ್ಮನ್ನ ನಂಬಿ ನೀವು ಅದಿರಿ. ದಯವಿಟ್ಟು ನಿಮ್ಮಲ್ಲಿ ಅದೊಂದು ಕಳಕಳಿ ಮನವಿ ಮಾಡ್ಕೊಳ್ತೀನಿ. Thank you ಅಣ್ಣ.
ಅಣ್ಣ ಮ್ಯಾಕ್ ಕೂತಾರ, ಗಟ್ಟಿ ಕೂತಿರಲ್ಪ ಅಣ್ಣ. ಏ ಹುಲಿ ಬೆಂಕು ನೀ ಟವರ ಹತ್ತಿ ಅಲ್ಲ ಅಲ್ಲ ಸಿಮ್ಮರ ಯಾವ್ದನಿಂದ ಅಟ್ಟು ನೆಟ್. ಏ ಅಣ್ಣ ಅಲ್ಲಿ ಮೆಂಗ್ಲನ್ ಐತೆ ಅಣ್ಣ ಮುಂದೆ, ದಯವಿಟ್ಟು ಕೆಳಗಿಳಿ ಬ್ರದರ್. ಕೈ ಮುಗಿತೀನಿ, ನಾನೇ ಕೈ ಮುಗಿತೀನಿ, ಕೆಳಗಿಳಿ, ಪುಣ್ಯ ಬರುತ್ತ. ಇಲ್ಲ ಇಲ್ಲ, ನೀನು ಮನಗಂಡ ಧೈರ್ಯ ಇದೆ ಅನ್ನೋದು ಇಡೀ ಊರಿಗೆ ಗೊತ್ತೈತಿ, ಆದ್ರೂ ಕೆಳಗಿಳಿ ದಯವಿಟ್ಟು. ನೀ ಕೆಳಗಿಳಿಲಿಲ್ಲ ಅಂದ್ರೆ ನೀನ್ ಲವರ್ ಮ್ಯಾಗ ಅಣ್ಣು. ಹಾ ನೋಡ, ಲವರ್ ಅನ್ನೋದ್ಲೆ ಹ್ಯಾ ಬರ್ತೈತೆ ಅಲ್ಲಿ. ಓಕೆ, ಈ ಸದ್ಯ ಒಂದು ಗೀತೆ. ಏ ಅಪ್ಪಾಜಿ ಒಂದು ಹಾಡು ಹಾಡ್ಬಿಡ್ತೀನಿ ತಗಪ್ಪ ಒಂದು.
ಹಲೋ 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 ಇಲ್ಲ ಆಂಬ್ಯುಲೆನ್ಸ್ ಫ್ರೀ ಅದಾವ ಜಿಗಿರಿ.
ಏ ನನ್ನ ಮೊಬೈಲ್.
ಶ್ರೀ ಸೋಮಲಿಂಗೇಶ್ವರ ಹದಿನೈದನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಲಾ ತಂಡ ಅಂತ ಹೇಳ್ತಾ, ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಗೆಳೆಯರ ಬಳಗ ಬೆಂಗಳೂರಿಂದ ಆಯೋಜನೆ ಪಟ್ಟಿರ್ತಕ್ಕಂಥ ಈ ಒಂದು ಕಲಾ ತಂಡ ಅಂತ ಹೇಳ್ತಾ, ವೇದಿಕೆ ಮೇಲೆ ಮತ್ತೊಂದು ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಜೊತೆಗೆ ನಾವು ಕೂಡ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದೀವಿ ಅಂತ ಹೇಳ್ತಾ, ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ನನ್ನ ಮೈಕ್ ಐತಲ್ಲ ಅಣ್ಣ, ಮೈಕ್ ಕೂಡ ಅಣ್ಣ, ಇನ್ನೊಂದು ಮೈಕ್ ಯಾರ ಕಡೆ ಐತೆ ನೋಡ್ರಿ. ಸರಿ ಸರಿ.
Hello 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 ಎಲ್ರಿಗೂ ನಮಸ್ಕಾರ ರೀ. ಎಲ್ರು ಆರಾಮಿದ್ದೀರಿ? Thank you ರೀ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾವು ಎಂದಿಗೂ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ಈಗ ಒಂದು ಛಾಯಾಚಿತ್ರದಿಂದ ಒಂದು ಗೀತೆನ ತರ್ತಾ ಇದ್ದೀವಿ, ಕೇಳಿ.
ಏ ಎಲ್ಲಿ ಹೋದ್ರ ಅವ್ರು? ಕರ್ಕೊಂಬರಕ್ ಹೋದ್ರ ಅನ್ನಾರ ಅವ್ರು ಅತ್ತಾಗ ಹೋದ್ರ. ಕೋಟಿಂಗ್ ಮುಗ್ದೈತಿ, ಏಳನೇ ಕೋಟಿಂಗ್ ಚಲೋ ಆಗೈತಿ ಈಗ.
ಆ ತಾಯಿ ಮಹಾತಾಯಿದ ಮುಂದಲ ಕತಿ ತುಂಡಾಗೋಲ್ ನೀನು. ಬಂದಾಳ ಬಂದಾಳ, ಸುಣ್ಣ ಬಡ್ಕೊಳಕತ್ತಾಳ.
ಆ ಸೋಮವಾರ
ನೀವು ಗಾಳಿ ಬಂದು ಬೀಸಿ ಹೋಗ್ಬಿಡ್ತೀರಿ, ನಾವು ಕಡಲ್ ಅಂದ್ವಿ ಅಂದ್ರೆ ಮಳಿನ ಬರುತ್ತೆ ಮತ್ತ.
ಬರ್ತೈತ್ ನೋಡಿ ಈಗ. ಏನಲ್ಲ, ಹಾ
ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಇನ್ನೋರ್ವ ನೃತ್ಯಗಾರ್ತಿ, ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಬೆಂಕಿ ಲತಾ ಹಾವೇರಿಯಿಂದ ಆಗಮಿಸಿರುತ್ತಾರೆ. ಅವರಿಗೂ ಕೂಡ ಸ್ವಾಗತ ಕೋರ್ತಾ
ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರು ಅತಿ ಸ್ಥಾನ ಅಲಂಕರಿಸಿ.
ಡ್ಯಾನ್ಸ್ ಮಾಡಂಗಿಲ್ಲ ಅಂತ ನೋಡು.
ಕೂಗನ ಕ್ಯಾಕಿ ನೋಡಿತಾರೆ ಮತ್ತವ್ರು. ಅಣ್ಣ ಒಂದ್ಸರಿ ಬರ್ಲಿ ಅಣ್ಣ, ಹೆಂಗಿರ್ತ ನೋಡ ನಮ್ದ.
ಅವಿ ಕಬ್ಬಿನ ಸೀಸನ್.
ಅಲ್ಲ, ನಮ್ ಲಕ್ಷ್ಮಿ ಮಾತಾಡ್ದಾಗ ಏನು ವಾಯ್ಸ ಬರ್ಲಿಲ್ಲ ಅದಕ್ಕೆ.
ಹೆಣ್ಮಕ್ಳು ನಂಬುದಿಲ್ಲ ಅವ್ರು. ಹೆಣ್ಮಕ್ಳ ಮಾತು ಕೇಳಿ ಕೇಳಿ ನಮ್ಮ ಜೀವನ ಇಲ್ಲಿಗೆ ಬಂದೈತಿ. ಇನ್ನೂ ಕೇಳಕ್ ಸಾಧ್ಯನೇ ಇಲ್ಲ. ಲಘು ಹಚ್ಚಿದೆ, ನೀ ಯಾಕತ್ ಮಾಡುತ್ತೆ? ನಮ್ಮ ಹುಡ್ರು ಫುಲ್ ತಿಂಡಿಗೆದ್ದಾವ. ಬರ್ಲಿ ಭದ್ರೆ, ಏ ಭದ್ರೇಶನ ಬಾಯ್ ಮುಚ್ಚನಿ. ನಿನ್ನ ಅದಕ್ಕ ಸೌಂಡ್ ಹೇಳಲ್ಲ.